janasnehi ನಿರಾಶ್ರಿತರ ಆಶ್ರಮ ಅಂತ ಹೇಳಿದ್ರೆ ಅನಾಥರು, ನಿರ್ಗತಿಕರು, ಅಸಹಾಯಕರು, ರೋಡಲ್ಲಿ ಬಿದ್ದು ನನಗೆ ಯಾರು ಇಲ್ಲ ಅಂದವ್ರನ್ನ ಕರ್ಕೊಂಡ್ಬಂದು ನಾವಿದೀವಿ ಅನ್ನೋ ಒಂದು ಭರವಸೆ ಮೂಡಿಸುವಂತ ಪ್ರಯತ್ನ ಪಡ್ತಾ ಇದ್ದೀನಿ. ಹುಚ್ಚರಿದ್ದಾರೆ, ಮೆಂಟಲಿ ಅಪ್ಸೆಟೆಡ್ ಆದವರಿದ್ದಾರೆ. ಸೊ ನಾನಾ ರೀತಿಯ ರೋಗಗಳಿಗೆ ತುತ್ತಾಗಿರ್ತಕ್ಕಂಥ ಪ್ರತಿಯೊಬ್ಬರನ್ನು ಕರ್ಕೊಬಂದು ಇಲ್ಲಿ ಸಾಕುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ.
ಕಣ್ಣೀರಿಗೆ ಕಣ್ಣೀರೇನು, ಬಡತನಕ್ಕೆ ಬಡತನವೇನು, ಕಷ್ಟಕ್ಕಿಲ್ಲಿ ಕಷ್ಟ ಬಂದಿತೇ, ಓ ನೋವಿಗಿಲ್ಲಿ ನೋವು ಬಂದಿತೇ.
ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಪ್ರತಿಯೊಂದು ಕಾಯಿಲೆಯಲ್ಲೂ ಬಳಲ್ತಾರೆ, ಪ್ರತಿಯೊಂದು ರೀತಿಯ ಕಾಯಿಲೆಗಳಲ್ಲಿ ಇವರು ಬಳಲ್ತಾ ಇದ್ದಾರೆ. ಒಬ್ಬೊಬ್ಬರಿಗೆ ಏಡ್ಸ್ ಇದೆ, HIV ಇದೆ, BP ಇದೆ, ಶುಗರ್ ಇದೆ, ಗ್ಯಾಂಗ್ರೀನ್ ಇದೆ. ಸೊ ಸಾಕಷ್ಟು ಸಮಸ್ಯೆಗಳಿಂದ, ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಪ್ರತಿಯೊಬ್ಬರು ಯಾವ ತರ ನರಳ್ತಾರೆ ಅಂದ್ರೆ ಅವರ ಒಂದು ಮೆಂಟಾಲಿಟಿನ ನಾವು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ.
ವಿಧಿಯೇ ವಿಧಿಯೇ ನಿನಗೆ ಇದು ಸರಿಯೇ, ವಿಧಿಯೇ ವಿಧಿಯೇ ನಿನಗೆ ಇದು ಸರಿಯೇ.
ಸೊ ಈ ರೀತಿಯ ಒಂದು ಕಷ್ಟಕ್ಕೆ ಸಿಕ್ಕಾಕೊಂಡು ಬಹಳ ಕಷ್ಟವನ್ನ ನೋವಿನಲ್ಲಿ ಪರದಾಡ್ತಿರ್ತಾರೆ. ಒಂದೊಂದು ತೂಟಕ್ಕೂ ತುಂಬಾ ಕಷ್ಟಪಡ್ತಾರೆ. ಆರೋಗ್ಯ ಸರಿ ಇಲ್ಲದೆ ರೋಡಲ್ಲಿ ಮಲಗಿ ಕೊನೆಗಾಲದಲ್ಲಿ ಅನಾಥ ಶವ ಆಗಿ ಸಾಯುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇಂಥ ವ್ಯಕ್ತಿಗಳಿಗೆ ಪ್ರತಿದಿನ ಮೆಡಿಷನ್ನು, ಊಟದ ವ್ಯವಸ್ಥೆ ಜೊತೆಗೆ ಅವ್ರನ್ನ ಒಂದು ಮನಸ್ಥಿತಿಯನ್ನ ಬದಲಾಯಿಸಿ ಅವ್ರನ್ನ ಒಂದು ಒಳ್ಳೆ ಮನುಷ್ಯನಾಗಿ ಮಾಡ್ಬೇಕಂತ ಹೇಳಿದ್ರೆ ನಮಗೊಂದು ಚಾಲೆಂಜಿಂಗ್ ಆಗಿರುತ್ತೆ. ಕೂಡ ನಮ್ಮ janasnehi ನಿರಾಶ್ರಿತರ ಆಶ್ರಮಕ್ಕೆ ಭೇಟಿ ಕೊಡ್ಬೋದು, ನಿಮ್ಮ ಕೈಲಾದಂತ ಸಹಾಯ, ಸಪೋರ್ಟ್ ಎಲ್ಲ ಮಾಡ್ಬೋದು. ನೀವು ಮಾಡಿದ್ದೆ ಆದ್ರೆ ಈ ರೀತಿ ವ್ಯಕ್ತಿಗಳನ್ನ ಕರ್ಕೊಂಡು ಬಂದು ಅನೇಕ ಜನರಿಗೆ ನಾವು ಅಟ್ಲೀಸ್ಟ್ ಒಂದೊತ್ತು ಊಟ ಹಾಕುವಂತ ಪ್ರಯತ್ನವನ್ನ ನಾವು ಮಾಡ್ತೀವಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ.
ತಾಯಿಯಾಗಿ ಲಾಲಿ ಹಾಡಿ, ತಂದೆಯಾಗಿ ಪ್ರೀತಿ ನೀಡಿ, ಕರುಳ ಬಳ್ಳಿ ಹೂಗಳೇ ನೆರಳಿನಂತೆ ಕಾಯುವೆ. ನನ್ನ ಮಡಿಲ ಕಂದ ನೀವು, ನನ್ನ ಉಸಿರ ಬಂಧ ನೀವು, ನಿಮ್ಮ ನಗುವ ಕಾಣಲು ನನ್ನ ಪ್ರಾಣ ನೀಡುವೆ.
ದಯಮಾಡಿ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಒಳ್ಳೇದ್ ಮಾಡಲಿ. ನಮಸ್ಕಾರ.